ಕೆಟ್ಟ ವಾಸನೆ ಪುನಃ
ಎಲ್ಲಿ ನೋಡಿದ್ರು ಅದೇ.
ಇದೇ ಅಲ್ಲ ಕುದುರೆ ಲಾಯ.
ಬಂದು ನಿಂತ ಸ್ಥಳ ಅದನ್ನು ಹೇಳುವುದಕ್ಕೂ ನಮ್ಮ ಮನೆ ಇಲ್ಲ.
ಈ ವಾಸನೆ ನಮಗೆ ಹೊಸ್ತು ಅಂತಲ್ಲ, ಆವಾಗ ಆವಾಗ ವಾಸನೆ ಬರ್ತಾ ಉಂಟು.
ಹ್ಮ್ ಆದ್ರೆ
ಎಂದಿ ಇದ್ದಾಗಿನ ವಾಸನೆಯಲ್ಲಿ ಇವತ್ತು ವಾಸನೆ ಹೆಚ್ಚಾಗಿದೆ. ಇದಕ್ಕೆ ಕಾರಣ ಒಯ್ಯಬ್ಬಾ, ಮುಂದೆ ಈ ವಾಸನೆ ಯಾರು ಇವ?
ಹ ಅಯ್ಯಯ್ಯೋ,
ಬಾಪುರೇ ಸೋದರ ಕುಲ್ಟ ಬಾಪುರೇ ತಕ್ಕು ಗಿಡದ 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 ಬಾಪುರೇ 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 ಸೋದರ ಕುಂಟ ಸೋದರ ಕುಂಟ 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 ಬಾಪುರೇ ಸೋದರ ಕುಂಟ ಸೋದರ ಕುಂಟ ಬದಿರ ನೀ ಬಾಪುರೇ ಬಾಪುರೇ ದೇಶ ಸಂಚಾರಿ ಬಾಪುರೇ ದೇಶ ಸಂಚಾರಿ ಭಿಕ್ಷೆ ಆಪಷ್ಟು ದಣಿವೆ ಬಿಕಾರಿ ಭಿಕ್ಷೆ ಆಪಷ್ಟು ದಣಿವೆ ಬಿಕಾರಿ. ಆ ಆ ಆ ಲೋಪವಿಲ್ಲದೆ ಬಂದು ಭೂಪನ ಕುವರಿಯ, ಲೋಪವಿಲ್ಲದೆ ಬಂದು ಭೂಪನ ಕುವರಿಯ ಈ ಪರಿಯಲಿ ವರಿಸಿ ಏತರ ಬಾಳ್ವೆ, ಈ ಪರಿಯಲಿ ವರಿಸಿ ಏತರ ಬಾಳ್ವೆ, ಏತರ ಬಾಳ್ವೆ, ಏತರ ಬಾಳ್ವೆ. ಆ ತದ್ದಿನ್ನ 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 ಲೋಪವಿಲ್ಲದೆ ಬಂದು ಭೂಪನ ಕುವರಿಯ ಈ ಪರಿಯಲಿ ವರಿಸಿ ಏತರ ಬಾಳ್ವೆಯೋ ಬಾಪುರೇ. ಆ ಲೋಭ ಇಲ್ಲದೆ ಬಂದು ಭೂಪನ ಕುವರಿಯ ಈ ಪರಿಯಲಿ ವರಿಸಿ ಎದರ ಬಾಳ್ವೆ ಈ ಪರಿಯಲಿ ವರಿಸಿ ಬಾಪುರೇ ಕುಂಟ ಬಾಪುರೇ. ತಾಮ್ ತದ್ದಿನ ತದ್ದಿನ ತಾಮ್ ತದ್ದಿನ ತದ್ದಿನ ತಾಮ್ ತದ್ದಿನ ತದ್ದಿನ ತಾಮ್ ತದ್ದಿನ. ಆ ಬಾಪುರೇ ಸೋದರ ಕುಂಟ ಬಾಪುರೇ ಆ ಬಾಪುರೇ.
ಬಾಪುರೇ,
ಯಾರು ಯಾರು ನಮ್ಮನೆ ಬಂದವರು ಯಾರು?
ನಾವು ಸ್ವಲ್ಪ ದೂರ ಇಲ್ಲ.
ಓ ಹೋ ಹೋ ಹೋ, ಅಣ್ಣಂದಿರು.
ಹೋ, ನಿನ್ನ ಜನ್ಮಕ್ಕೆ ಬೆಂಕಿ ಬೀಳ್ಲಿಕ್ಕೆ.
ನಾನು ಯಾರೋ ಅಂತ ಮಾಡಿದ್ದು.
ನಮ್ಮ ಹಣೆ ಬರಕ್ ಜೀವಮಾನ ಪೂರ್ಣ ಇಂಥವ್ರೇ ಅಣ್ಣಂದಿರು ಅಂತ ಕರೆದದ್ದೇ ಬಿಟ್ಟು ಒಬ್ರು ಒಳ್ಳೆಯವ್ರು ಕರೀಲಿಲ್ಲ.
ಏನ್ ಮಾಡ್ಲಿಕ್ಕೆ ಬರುವುದಿಲ್ಲ ಹಣೆ ಬರ.
ಏಯ್, ನಾವು ಬರದೆ ಮತ್ತಿನ್ನೆಂಥದ್ದು ನಿನ್ನ ನೋಡುದಕ್ಕಲ್ಲ.
ಅಲ್ಲ, ನೀವು ನಮ್ಮಲ್ಲಿಗೆ ಬಹಳ ಸಂತೋಷ ಆಯ್ತು.
ಏ, ಮದುವೆ ಮುಗಿದು ಎಷ್ಟು ದಿವಸ ಆಯ್ತಾ?
ಹಾ, ಅಲ್ಲ ತೆಗೆಯುವುದಾ?
ಇದೆಂತದ್ದು ಶೃಂಗಾರ ತೆಗೆಯೋದು ಬಿಸಾಡೋದ? ಹೌದು, ಯಾಕೆ?
ಇಲ್ಲಪ್ಪ, ಯಾಕೆ ಇರ್ಲಿ? ಹಾ,
ಏ, ಅದು ಮದುವೆಗೆ ಮಾತ್ರ ಸೀಮಿತ, ದಿನನಿತ್ಯ ಹಾಕೊಳ್ಳೋದಲ್ಲ ಅದು.
ಇಲ್ಲಪ್ಪ, ಅವ್ರದ್ದು ಹಾಕುವಾಗ ಹೇಳಲಿಲ್ಲ ನನಗೆ ತೆಗಿಬೇಕು ಅಂತೇಳಿ.
ಏನಂತ ತೆಗಿಬೇಕು ಅಂತ ಹೇಳಿಲ್ಲ, ನಾವು ತೆಗಿ ಅಂತ ಹೇಳ್ತಾ ಇದ್ದೇವೆ ಈಗ.
ಯಾಕೆ ತೆಗೆಯುವುದು ಏನು ಯಾರಿಗೆ ಗೊತ್ತುಂಟು?
ಏ
ಅದೊಂದು ವಿಷಯ ಸುಳ್ಳಲ್ಲ, ಕೈ ಮೇಲೆ ಹೋಗುದಿಲ್ಲಲ್ಲ ಅವಂಗೆ.
ಹೌದು, ನನ್ನ ಸಮಸ್ಯೆ.
ಇಲ್ಲಿದ್ದವ್ರು ನಾವೇ ಮಾಡ್ಬೇಕು.
ಸಾಯಿಲ್ಲ ಇವ.
ಹಾಂ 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 ಹಾಂ
ಇದು ಒಂದು.
ಇದೆಂತದು? ಇದೆಂತದ?
ನನ್ನ ಕೇಶ ಹಾಳು ಮಾಡಬೇಡಿ.
ನಿನ್ನ ಕೇಶ ಸುರಿತಲ್ಲ ಅದು ಹಾಳಾಗ್ಲಿಕ್ಕೆ.
ಅಯ್ಯೋ,
ಅಯ್ಯೋ, ಇದು ಮುಟ್ಟುದೇ ಅಲ್ವಾ ಇದು?
ನಿಲ್ಲಿಕ್ಕಾಗುದಿಲ್ಲ.
ತಮ್ಮ, ಅದನ್ನು ಬಿಡ್ಸಕ್ ನೋಡು. ಅದು ಬಿಡ್ಸ ಬಿಡ್ಸ ಬಿಡ್ಸ, ಒಂದ್ ಪಡ ನೀರು ಹೋಯ್ತ ಆಮೇಲೆ ಬಿಡ್ಸ.
ನೀನೇ ಬಿಡಿಸಿದ್ರೆ ಬಹಳ ಒಳ್ಳೇದಿತ್ತು. ಹಾ ಹ್ಮ್ ಸ್ವಲ್ಪ ತಡಿ,
ಹಾಂ ಹಾಂ ಹಾಂ
ತಿರ್ಗಾ ಮತ್ತೆ ಇದೊಂದು ಬಾಂಡ್ನೆ ಒಂದು ಕರ್ಮಕ್ಕೆ.
ತಿರುಗ ತಿರುಗ ತಿರುಗ.
ಹಾಂ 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 ಇದೆ ಸ್ವಲ್ಪ ನನಗೆ.
ಮಾಡುವುದು ಬೇರೆ, ನಿನ್ನ ನೀನು.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಧನ್ಯವಾದಗಳು ಧನ್ಯವಾದಗಳು.
ಎಂತ
ಆ ಮಾವ
ನನಗೆ ಮಾವ ಹೇಳಿದ್ರು ಇದು ಈಗ ಹಾಕೋ ಬಿಡ್ಸ್ಲಿಕ್ಕೆ ಬರ್ತಾರೆ ಜನ ಅಂತ ಹೇಳಿದ್ರು.
ಹಾ ಹಾ ಅಯ್ಯಯ್ಯೋ, ಸತ್ತ ಹಾಳಾಗ ಹೋಗ್ಲಿಕ್ಕೆ
ಆದ್ರೆ ಯಾರು ಬರ್ತಾರೆ ಅಂತ ನನಗೆ ಹೇಳಲಿಲ್ಲ. ನೀವೆಂತ ಈಗ ಗೊತ್ತಾಯ್ತು. ಧನ್ಯವಾದಗಳು ಧನ್ಯವಾದಗಳು.
ಏ ಏನು ಅದನ್ನೆಲ್ಲ ಬಿಡಿಸ್ಲಿಕ್ಕಿರುವ ಜನ ನಾವು ಅಂತ ಮಾಡಿದ್ಯಾ?
ಧರ್ಮಕ್ಕೆ ಹೆಸರು ನಮಗೆ
ಅಲ್ಲ ಮಾಡಿದಲ್ಲ ಆದ್ರು.
ಬಾಪುರೇ ಸೋದರ
ಹಾ,
ಉಂಟ.
ಪ್ರಾರಬ್ಧ ಕುಂಟ.
ಅಯ್ಯೋ ನೀವು ಹೊಗಳಲೇಬೇಕು. ಯಾಕೆ ಹೇಳಿ?
ಯಾಕೆ?
ಯಾಕೆ?
ನಾನು ನಿಮ್ಮ ತಮ್ಮ ಅಲ್ವಾ?
ಥೂ, ನಮ್ಮ ಹಣೆ ಬರ ನೋಡಿ ಎಲ್ಲಿವರೆಗೆ ಬಂತು ಅಂತ.
ಅದು ಹೌದು,
ಏನಾಯ್ತು?
ನಿನ್ನಂಥವನನ್ನೂ ತಮ್ಮ ಎನ್ನುವಂಥ ದೌರ್ಭಾಗ್ಯ ನನಗೆ.
ಇದು ನಮ್ಮ ಪ್ರಾರಬ್ಧ.
ಅಲ್ಲ, ಅಷ್ಟೆಲ್ಲ ಬೇಸರ ಮಾಡ್ಕೊಳ್ಳುವುದಿಲ್ಲ. ಯಾಕೆ ಹೇಳು?
ಯಾಕೆ
ನಮ್ಮ ಮಾವನ ಅಳಿಯ ಅಂತ ಒಪ್ಕೊಂಡ ಮೇಲೆ ನಮ್ಗೆ ತಮ್ಮ ಅಂತ ಅಡ್ಡ
ಹಾ
ಅಲ್ವಾ?
ಅಲ್ಲ,
ನೀವು ಆ ಅವ್ರ ಹಳೆ ಅಂದಿರಪ್ಪ.
ಇರ್ಲಿ.
ಹಾ, ಏನು ಏನು?
ಆದ್ರೆ ನಿನ್ನ ಯೋಗ ನೋಡ, ಪ್ರಪಂಚದಲ್ಲಿ ಹಾಗೆ ಅಲ್ವನೋ, ಎಲ್ಲ ವ್ಯಕ್ತಿಗಳಿಗೂ ಇರುವುದಿಲ್ಲ.
ಹಾ,
ಯೋಗ ಇದ್ರೆ ಭಾಗ್ಯ ಇರುವುದಿಲ್ಲ, ಭಾಗ್ಯ ಇದ್ರೆ ಯೋಗ ಇರುವುದಿಲ್ಲ. ನೀ
ಕೆಲವರಿಗೆ ಎರಡು ಇದ್ರು ತಲೆ ಸರಿ ಇರುವುದಿಲ್ಲ.
ನಾನು ನಿನ್ನ ಹತ್ರ ಕೇಳಿದ್ನ ಹಾಗೆ ನಿನ್ನ ಪಾಲಿಗೆ ಯೋಗವೋ ಭಾಗ್ಯವೋ ಎಂಬಂತೆ ಈ ಮಗದದ
ಅಲ್ಲ ಹೇಳ್ದೆ. ಹಾ ಹ್ಮ್ ಹಾ
ಹಾ
ಸಣ್ಣವಳು ಪಾಪ, ಆ ಗುಣ
ಹ್ಮ್
ಹಾ ಛೇ
ಅವಳಿಗೆ ಅಂಥದ್ದು ಗೊತ್ತಿಲ್ಲ.
ಹಾ ಹಾ
ಅವಳನ್ನು ಕೊಟ್ಟು ನಿನಗೆ ಮದುವೆ ಮಾಡಿದ್ರು.
ಹ್ಮ್
ಮನೆ ಮನೆ ಬೇಡಿ ಹೊಟ್ಟೆ ತುಂಬಿಸಿಕೊಳ್ಳುವ ದೌರ್ಭಾಗ್ಯವಂತ
ಹಾ
ಹೌದು.
ಇವತ್ತಿನ ದಿವಸ ನೋಡು ಮಗದದ ಒಳಿಯನಾಗಿ ಹೋದೆ.
ಯಬ್ಬ, ಇವನು ಯೋಗವೇ.
ಅದಕ್ಕಾಗಿ ಹೇಳಿದ್ದು
ನಾನು ಮಾತ್ರ ಅಳಿಯಲ್ಲ, ನೀವು ಅಳಿ ಅಂದ್ರೆ ಅಲ್ವಾ?
ನಮಗೆ ನಿಮ್ಗೆ ಹೋಲಿಕೆ ಮಾಡಬೇಡ. ಏ ನಾವು
ಹಾ
ಹಾ
ಇದು ನೀ ಇದು
ಹಾ ಆಯ್ತು ಆಯ್ತು, ನೀವು ಅದೇ. ಹಾ ಆಯ್ತು ಆಯ್ತು.
ಇದೆ, ಅಲ್ಲೇ ಇರುವುದೇ.
ಏ ಹಾಗಲ್ಲ.
ಹಾ ಹಾ
ಆದ್ರೆ ನೀನು ಏನ್ ಮಾಡಿದ್ರೆ ಏನು ಪ್ರಯೋಜನ ಹೇಳು?
ಹಾ
ಇವತ್ತಲ್ಲ ನಾಳೆ ದಿವಸ ನೀನು ಸಾಯ್ಲಿಕ್ಕಾಗಿ ಹುಟ್ಟುಕೊಂಡವ, ನೀನು ಸಾಯ್ಲಿಕ್ಕೆ ಇರುವವ.
ಹ್ಮ್ ಹ್ಮ್
ಹಾ
ಎಷ್ಟು ಬೇಡಿದ್ರು ನಿನಗೆ ಹೊಟ್ಟೆ ತುಂಬ ಉಣ್ಲಿಕ್ಕೆ ಆಗುವುದಿಲ್ಲ ಯಾವತ್ತಿಗೂ.
ಛೇ
ಅವಳನ್ನು ಸಾಕುವುದು ಹೇಗೆ ಅಲ್ವಾ?
ಹ್ಮ್ ಹಾ ಹಾ
ಅದಕ್ಕಾಗಿ ತಿಂದು ಕಳೆವೆ ರಾಜಭೋಗವ.
ಹ್ಮ್ ನಾನು
ನಿಮ್ಮ ಹಣೆ ಬರುವೆ ಅಷ್ಟಾಗೋಯ್ತು,
ಹಾ
ಇದು ನಾನು ಇಲ್ಲಿದ್ದೆ ರಾಜಭೋಗ ತಿಂದು ಕಳೀತಾ ಇದ್ದೆ.
ಹೌದು.
ಮತ್ತೇನು ಪ್ರಯೋಜನ ಉಂಟು?
ನೀವು ಮದುವೆ ಆದವರು ಇಲ್ಲೇ ಇದ್ರಲ್ಲ, ಊರಿಗೆ ಹೋಗಲೇ ಇಲ್ಲಲ್ಲ.
ನಂಗೆ ಮಾವು ಪ್ರತ್ಯೇಕ ಮನೆ ಮಾಡಿಕೊಟ್ನು
ನಂಗೂ ಇದೇ ಮನೆ ಅಂತ ಹೇಳಿದ್ರು ಅವರೇ.
ನೋಡೋ.
ಹಾ
ನಾ ನಾ ಹೇಳ್ದಕ್ಕಷ್ಟಕ್ಕೆ ನೀವು ಹಾಕ್ಬೇಕೇನ?
ಆಯ್ತಪ್ಪ, ಅಣ್ಣಂದಿರಲ್ವಾ?
ನಿನ್ನ ಹತ್ರ ಮಾತಾಡ್ಲಿಕ್ಕೆ ಬಂದದ್ದಲ್ಲ.
ಮತ್ತೆ
ಗುಣನ್ ಕರಿ ಗುಣ.
ಎಲ್ಲೋದ್ಲು ಅವಳು?
ಆಯ್ತು. ಗುಣ ಬಾರೆ, ಏನ್ ಮಾಡ್ತಾ ಇದ್ದೀಯ ಗುಣ? ನಾನು ಹೀಗೆ ಕೂತಿದ್ನ, ಯಾರೋ ಬಂದಾಗ ಆಯಿತು, ನೋಡಿದ್ರೆ ನೋಡು ಬಂದಿದ್ದಾರೆ, ಅವ್ರಿಗೆ ಉಪಚಾರ ಮಾಡೆ.
ಹಾ ಹಾ ಓ ಬಾವಂದಿರು. ಹಾ, ನೀವು ಮಾಡ್ಲಿಲ್ವಾ?
ನಾನು ಉಪಚಾರ ಮಾಡಿದೆ, ಸಾಕಾಗುದಿಲ್ಲಂತೆ ಅವರಿಗೆ.
ಅದು ಸರಿಯೇ, ಮನೆಗೆ ಬಂದವರಿಗೆ ಗೃಹಿಣಿ ಅವಳೇ ಉಪಚಾರ ಮಾಡಬೇಕು.
ಹಾ, ಅದು ಗೃಹಿಣಿ ಕರ್ತವ್ಯ ಅದು.
ಹೌದು.
ಆಯ್ತು ಆಯ್ತು, ಮಾಡು ಮಾಡು.
ಏ ಅದ ತಗೊಂಡೋಗಾಲೆ,
ಆಯ್ತು.
ಮದುವೆಗ ಏ
ಅಲ್ಲ ಅಲ್ಲ, ಬಿಡ್ಸಾಕಿದ್ ನೀವೇನು? ನೀವೇ.
ಅದು ನಾಯಿ ಮೂಸ್ತದೆ, ತಗೊಂಡೋಗತ್ಲೆ.
ಅಲ್ಲ, ವಸ್ತು ನಿಂದಲ್ವಾ?
ಹಾ ಅಲ್ಲ, ನಾ ದೂರ ಹೋಗುದು ಇಲ್ಲೇ ಆಚೆ ಇರ್ತೇನೆ, ಬೇಕಾದ್ರೆ ಕರೆ, ಅವ್ರಿಗೆ ಉಪಚಾರ ಮಾಡಿ ಕಳಿಸು.
ಅಲ್ಲ, ಇಲ್ಲಿ ಎಂತ ಹೇಳುದು ಅವರು? ಅಲ್ಲ, ನೀವು ಇಲ್ಲೇ ದೂರ ಹೋಗುದು ಯಾಕೆ? ಹಾ ಹೋ,
ಆ ಬೇರೆ ಎಂಥದ್ದು ಇಲ್ಲ, ನಿಮ್ಗೆ ಗೊತ್ತುಂಟಲ್ಲ, ಆ ಕುದುರೆ ಕುಡಿಯುವುದುಂಟಲ್ಲ, ಅದನ್ನೇ ಕೊಡು ಅವರಿಗೆ.
ನಿಮ್ಗೆ ಹಾ.
ಏ
ಏ ನೀನ್ ಹೋಗ ಹೋಗ.
ಓ ಬಾಬಯ್ಯ, ಬಡವನ ಮನೆಗೆ ಭಾಗ್ಯಲಕ್ಷ್ಮಿ ಬಂದ ಹಾಗಾಯ್ತು.
ಓ ಬರ್ದೆ.
ಏನು ಸವಾರಿ ಈ ಕಡೆಗೆ ಬಂದ್ಬಿಡ್ತಲ್ಲ.
ಓ ಗುಣ
ಬಲರೆ ಬಲರೆ ಭುವನ ಸುಂದರಿ, ನಾವು ಮೆಚ್ಚಿ ನಿನ್ನ ಒಳಿತಿಗಾಗಿ ನುಡಿವೆಗಿದು ಸರಿ ಭುವನ ಸುಂದರಿ. ಬಲರೆ ಬಲರೆ ಭುವನ ಸುಂದರಿ ಬಲರೆ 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 ಭುವನ ಸುಂದರಿ ಬಲರೆ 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 ಭುವನ ಸುಂದರಿ ಬಲರೆ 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 ಭುವನ ಸುಂದರಿ. ನಾವು ಮೆಚ್ಚಿ ನಿಲ್ಲ ಒಳಿತಿಗಾಗಿ ನುಡಿವೆ ಇದು ಸರಿ. ಬಲರೆ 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 ಭುವನ ಸುಂದರಿ ಭುವನ ಸುಂದರಿ. ನಾವು ಮೆಚ್ಚಿ ನಿಲ್ಲ ಒಳಿತಿಗಾಗಿ ನುಡಿವೆ ಇದು ಸರಿ. ಒಳಿತಿಗಾಗಿ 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 ನುಡಿವೆ ಇದು ಸರಿ. ಆ ಆ ಮೆಚ್ಚಿ ನಿನ್ನ ಒಳಿತಿಗಾಗಿ ನುಡಿವೆಗಿದು ಸರಿ. ಆ ಕುಲವಿಗೀನ ರೂಪರಹಿತ ಉಳಿಯಲಾರ ಹೆಚ್ಚು ದಿವಸ ತತ್ತೋಂ ತದಿಕುತ ತಯ್ಯ ತಯ್ಯ ದಿನ ತತ್ತೋಂ ತದಿಕುತ ತಯ್ಯೇ ತಾನೇಂ ತರ್ಕಣ ತೈದ ದಿನ ತಾ. ಕುಲವಿಹೀನ ರೂಪರಹಿತ ಕುಲವಿಹೀನ ಕುಲವಿಹೀನ ರೂಪರಹಿತ ಉಳಿಯಲಾರ ಹೆಚ್ಚು ದಿವಸ ಉಳಿಯಲಾರ ಹೆಚ್ಚು ದಿವಸ. ಕುಲವಿಹೀನ ಕುಲವಿಹೀನ ರೂಪರಹಿತ ಉಳಿಯಲಾರ ಹೆಚ್ಚು ದಿವಸ. ಲಲನೆ ವಿಕಲ ಇವನ ಮೆಚ್ಚಿ ಲಲನೆ ಅಂಗವಿಕಲ ಅಂಗವಿಕಲ ಲಲನೆ ವಿಕಲ ನಿವನ ಮೆಚ್ಚಿ ಬಾಳ್ವೆ ಕೆಡಿಸಿ ಕೊಂಬೆ ಸತ್ಯ. ಓ ಲಲನೆ ವಿಕಲ ನಿವನ ವಿಕಲ ನಿವನ ಲಲನೆ ವಿಕಲ ನಿವನ ಮೆಚ್ಚಿ ಬಾಳ್ವೆ ಕೆಡಿಸಿ ಕೊಂಬೆ ಸತ್ಯ. ಬಲರೆ ಬಲರೆ ಭುವನ ಸುಂದರಿ ನಾವು ಮೆಚ್ಚಿ ನಿನ್ನ ಒಳಿತಿಗಾಗಿ ನುಡಿವೆ ಇದು ಸರಿ. ಓ ಭುವನ ಸುಂದರಿ ಭುವನ ಸುಂದರಿ. ಆ ಆ ಆ ಆ ಆ.
ಧೀರ ನಾವು ನೀನು ತಿಳಿಯಯ್ಯ, ಅನಾಥರಿಂಗೆ ದಾರಿ ತೋರಿಸುವೆವೋ ನಿಶ್ಚಯ. ಅನಾಥರಿಂಗೆ ದಾರಿ ತೋರಿಸುವೆವು ನಿಶ್ಚಯ. ಬಾರೆ ಎಮ್ಮೊಳು ಬಯರಲ್ಲಿ ಸೇರು ಒಬ್ಬನೊಡನೆ ನೀನು.
ನೀ ಬಾರೆ
ಎಮ್ಮೊಳು ಬಯರಲ್ಲಿ ಸೇರು ಒಬ್ಬನೊಡನೆ ನೀನು. ನಾರಿ ಜನ್ಮ ಸಫಲಗೊಳಿಸಿ ನೀರೇ ಸುಖವ ನೀವೇ ನಿತ್ಯ.
ಈ ನಾರಿ ಜನುಮ
ಸಫಲಗೊಳಿಸಿ ನೀರೇ ಸುಖವ ನೀವೇ ನಿತ್ಯ. ಬಲರೆ ಬಲರೆ ಭುವನ ಸುಂದರಿ, ನಾವು ಮೆಚ್ಚಿ ನಿನ್ನ ಒಳಿತಿಗಾಗಿ ನುಡಿವೆ ಇದು ಸರಿ. ಓ ಭುವನ ಸುಂದರಿ, ಬಲರೆ ಭುವನ ಸುಂದರಿ. ಆ ಆ ಆ ಆ ಆ ಆ ಬಲರೆ ಬಲರೆ ಭುವನ ಸುಂದರಿ, ಮೆಚ್ಚಿ ನಿನ್ನ ಒಳಿತಿಗಾಗಿ ನುಡಿವೆ ಇದು ಸರಿ. ಕುಲವಿಹೀನ ರೂಪರಹಿತ ಉಳಿಯಲಾರ ಹೆಚ್ಚು ದಿವಸ. ಲಲನೆ ವಿಕಲ ನಿವನ ಮೆಚ್ಚಿ ಬಾಳ್ವೆ ಕೆಡಿಸಿ ಕೊಂಬೆ ಸತ್ಯ. ಬಲರೆ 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 ಭುವನ ಸುಂದರಿ. ಕುಲವಿಹೀನ ರೂಪರಹಿತ ಉಳಿಯಲಾರ ಹೆಚ್ಚು ದಿವಸ. ಲಲನೆ ವಿಕಲ ನಿವನ ಮೆಚ್ಚಿ ಬಾಳ್ವೆ ಕೆಡಿಸಿಕೊಂಬೆ ಸತ್ಯವೋ. ಆ ಆ ಆ.
ಬಲರಿ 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 ಭುವನ ಸುಂದರಿ, ನಾವು ಮೆಚ್ಚಿ ನಿನ್ನ ಒಳಿತಿಗಾಗಿ ನುಡಿವೆ ಇದು ಸರಿಯೇ.
ಭಲರ ಭಲರೆ.
ನಾನೇ ಹೇಳಬೇಕು ಅಂತ ಅನಿಸ್ತದೆ ಈಗ ನಿಮ್ಮನ್ನು ನೋಡಿದ್ರೆ.
ಯಾಕೆ? ಹೌದೇ?
ಅಪ್ಪ ಎಷ್ಟು ಶ್ರಮ ವಹಿಸ್ಬಿಟ್ರಿ ನೀವು.
ಹಾ, ಸುಮ್ಮನೆ ಉಳಿಯೇ.
ಹಾ, ಅದೇ ಅಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಬಂದ್ರಲ್ಲ.
ಇಲ್ಲೂ ಇಲ್ಲೂ ಇಷ್ಟು ಶ್ರಮ ವಹಿಸದೆ ಮತ್ತಿನ್ನು ಎಲ್ಲೋಗಿ ಶ್ರಮ ವಹಿಸುವುದು ನಾವು?
ಓಹೋ,
ಶ್ರಮಕ್ಕೆ ಪ್ರತಿಫಲ ಎಲ್ಲಿ ಸಿಗ್ತದೋ ಅಲ್ಲಿ ಪ್ರಾಮಾಣಿಕ ಕೆಲಸ ಉಂಟು.
ಹಾ ಹಾ
ಎಲ್ಲಿ ಅಲ್ಲಿ ಬೆಲೆ ಇಲ್ವೋ ಅಲ್ಲಿ ನಮಗೆ ಪ್ರಾಮಾಣಿಕ ಕೆಲಸ ಇಲ್ಲ.
ಹ್ಮ್. ಅಲ್ಲ, ಎಲ್ಲ ಕಡೆಗೂ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು.
ಅಲ್ಲ,
ಅದು ಬರ್ತದೆ, ಅಲ್ಲಿ ಹೋದಲ್ಲೆಲ್ಲ ನಾವು ಎಲ್ಲಿ ಹೋದ್ರೂ ಅದನ್ನು ತಗೊಳ್ಳೋ ಪ್ರಯತ್ನ ಮಾಡಬೇಕು.
ಹಾಗಂತ ಎಲ್ಲೆಡೆಯಲ್ಲಿ ಪ್ರಯತ್ನ ಇಲ್ಲ ಅಂತಲ್ಲ, ಪ್ರಯತ್ನ ಉಂಟೆ, ತಕ್ಕ ಪ್ರತಿಫಲ ಮಾತ್ರ ನಾವು ಎಣಿಸಿದಷ್ಟು ಆಗುವುದಿಲ್ಲ.
ಹ್ಮ್ ಹಾ ಹ್ಮ್ ಹಾ, ಅದು ಪ್ರತಿಫಲ ದೇವರೇ ಬಿಟ್ಟದ್ದು.
ನಮಗಿವತ್ತು ನಿಶ್ಚಯ ಆಗಿ, ಅದಕ್ಕಾಗಿ ನಾವಿವತ್ತು ನಿಶ್ಚಯ ಮಾಡಿದ್ದೆ, ಇಲ್ಲ ನಮಗೊಂದು ಪ್ರತಿಫಲ ಉಂಟೆ ಅಂತ ಲೆಕ್ಕ ಹಾಕಿದೆ.
ಅದಕ್ಕೆ ಕರ್ಮಣ್ಯ ಏನಂತ? ಹಾ, ಮೊದಲೇ ನಿರ್ಣಯ ಆದದ್ದು ಅದು ಒಳ್ಳೇದಲ್ವ?
ಅಯ್ಯೋ, ತೀರ್ಮಾನ ಮಾಡ್ಕೊಂಡು ಬಂದೆ ನಾನು.
ಆಗ್ಲಿ ಅಪ್ಪ, ಏನು ನಿಂತಿದ್ದು
ಭಳಿರೆ ಭಾಪುರೆ ಪೂತುರೆ ಮಜಬಲರೆ ಕೂತು ಮಜರೆ ಶಾಬಾಸ್.
ಯಾರಿಗೆ ಹೇಳುದು? ಅಯ್ಯೋ, ಇದೆಲ್ಲ ಯುದ್ಧದಲ್ಲಿ ಬಳಸುದಪ್ಪ.
ಗುಣೆ ಓ ಗುಣಿ
ಓ, ಯಾರು ಗುಣಿಯ?
ಓ ಗುಣ.
ಗುಣಿ ಅಂತೆ
ಹೌದೌದು, ಅದು ಕೆಲವೊಮ್ಮೆ ಅಪಾರ್ಥ ಮಾಡುವುದಕ್ಕೆ ಏನು ಬೇಕೋ ಅದೆಲ್ಲ ಸಾಧನ ನಮ್ಮ ಹತ್ರ ಇರ್ತದೆ.
ಎಂತದು
ಅಷ್ಟು ಒಳ್ಳೆಯ ಗುಣ, ಅಷ್ಟು ಗುಣೆ ಅಂತದದು.
ಅಲ್ಲಿ ಪ್ರೀತಿನ ಕರೆದದ್ದೆ ಗುಣಿ,
ಪ್ರೀತಿನ ಕರೆದ್ರೆ ಹಾಗಾದು.
ಇಲ್ಲಿ ಮನಸ್ಸಿನ ಬರುದು.
ಓಹೋ, ಹಾಗ.
ಓ ಗುಣ, ಓ ಗುಣ,
ಓ, ಅದೇ ನೋಡಿ, ಹಾ, ಅದ್ರಲ್ಲಿ ಎಷ್ಟುಂಟು ಅಬ್ಬಾ.
ಓ ಗುಣ ಹೇಗುಂಟು?
ಹ್ಮ್, ಹೌದು.
ನಿಜವಾಗಿ ಹೇಳ, ಮನಸ್ಸಿಗೆ ಬಹಳ ನೋವಾಯಿತು.
ಏನು ನೋವು?